ನಮಸ್ಕಾರ ವೀಕ್ಷಕರೇ, Itikida ಬೇಳೆ ಸಾರು ವಿತ್ ಚಿಕನ್ನು ಮುದ್ದೆಗೂ ಚಪಾತಿಗೂ ರೈಸ್ಗೂ ಘಮಘಮಿಸುವ ಪಕ್ಕಾ ಹಳ್ಳಿ ಶೈಲಿಯ ರೀತಿಯಲ್ಲಿ ಹೇಗೆ ಇದನ್ನು ಮಾಡೋದು ಅಂತ ನಾವು ನೋಡೋಣ, ಮಾಡಿ ತಿಳಿಯೋಣ. ನವಂಬರ್, ಡಿಸೆಂಬರ್, ಜನವರಿ ಅಂದ್ರೇ ಸಾಕು ಅವರೇಕಾಯಿ ಸೀಸನ್ನು. ಈ ಸೀಸನಲ್ಲಿ ನಮ್ಮ ಮನೆ ಪಕ್ಕದಲ್ಲಿದ್ದಂಥ ಕಾಯನ್ನೆಲ್ಲ ಕಿತ್ತು ಈ ರೀತಿಯಾಗಿ ನಾನು ಸುಲಿದು ರೆಡಿ ಮಾಡಿ ನಾನು ಕೊಟ್ಟೆ. ಇದನ್ನು ಸ್ವಲ್ಪ ನೆನೆಸ್ಬಿಟ್ಟು ಈ ರೀತಿಯಾಗಿ ನಾವು ಇತಗಬೇಕು, ಸಪ್ರೇಟ್ ಮಾಡಬೇಕು. ತುಂಬ ಹಸಿರು ಕಾಳಿದ್ದರೆ ಚೆನ್ನಾಗಿರೋದಿಲ್ಲ, ಸ್ವಲ್ಪ ಬಿಳಿ ಕಾಳಿದ್ದರೆ ಟೇಸ್ಟು ಚೆನ್ನಾಗಿರ್ತದೆ. ಈ ರೀತಿಯಾಗಿ ನಾವು ಇದನ್ನು ಬೇರ್ಪಡಿಸಿ ಇತಿಕಿ ತೆಗೆದುಕೊಂಡ್ವಿ. ಈರುಳ್ಳಿ, ಶುಂಠಿ, ಬೆಳ್ಳುಳ್ಳಿ, ಹಸಿಮೆಣಸಿನಕಾಯಿ, ಟೊಮೊಟೊ, ಕೊತ್ತಂಬರಿ ಎಲ್ಲ ಸ್ವಲ್ಪ ಎಲ್ಲ ರೆಡಿ ಮಾಡಿಕೊಂಡ್ವಿ. ಅದರೊಟ್ಟಿಗೆ ನಾವು ಕಡಲೆ ಪಪ್ಪು, ಸ್ವಲ್ಪ ಒಣಮೆಣಸಿನಕಾಯಿ, ಚಕ್ಕೆ ಲವಂಗ ಸ್ವಲ್ಪ ಇದನ್ನು ತೆಗೆದುಕೊಂಡು ಗಸಗಸೆ ಸ್ವಲ್ಪ, ಇಷ್ಟು ಹಾಕೋದಿಲ್ಲ, ಕೊಬ್ಬರಿಯನ್ನು ನಾವು ತೆಗೆದುಕೊಂಡ್ವಿ. ಈಗ ನಾವು ಚಿಕನ್ ರೆಡಿ ಮಾಡಿಟ್ಕೊಂಡು ತೊಳೆದಿಟ್ಕೊಂಡು ಈಗ ನಾವು ಪಾನನ್ನು ತೆಗೆದುಕೊಳ್ಳೋಣ. ಆಫ್ಕೋರ್ಸ್ ಬಿಸಿ ಮಾಡಿ ಅದರಲ್ಲಿ ನಾವೆಲ್ಲ ರೆಡಿ ಮಾಡಿಟ್ಟಿರುವಂಥ ಐಟಮ್ ಎಲ್ಲ ಅದರಲ್ಲಿ ಹಾಕೋಣ. ಈರುಳ್ಳಿ ಎಲ್ಲ ಗೊತ್ತಿದೆ ನಿಮಗೆ, ಈರುಳ್ಳಿ, ಶುಂಠಿ ಮತ್ತು ಎಲ್ಲ ಐಟಮ್ಸನ್ನು ಎಲ್ಲ ಒಂದೊಂದಾಗಿ ನಾವು ಸ್ವಲ್ಪ ಹಾಕಿ ಸ್ವಲ್ಪ ಕೆಂಪು ಬಣ್ಣ ತಿರುಗುವ ತನಕ ನಾವೇನು ಮಾಡ್ಬೋದು, ಚೆನ್ನಾಗಿ ಅದನ್ನೆಲ್ಲ ರೆಡಿ ಮಾಡ್ಕೊಳ್ಬೋದು. ತೆಗೆದುಕೊಂಡಿರುವಂಥ ಎಲ್ಲದನ್ನು ಒಂದೊಂದಾಗಿ ಒಂದೊಂದಾಗಿ ನಾವು ಹಾಕ್ಬಿಟ್ಟು ಚೆನ್ನಾಗಿ ಅದನ್ನು ಫ್ರೈ ಮಾಡ್ಕೊಬೇಕು ಸಪ್ರೇಟಾಗಿ. ಇದನ್ನು ಈ ರೀತಿಯಾಗಿ ಸಪ್ರೇಟ್ ಮಾಡಿಕೊಂಡು ಗಸಗಸೆ ಹಾಕ್ಕೊಂಡು ನಾವು ತೊಗೊಂಡಿರುವ ಐಟಮ್ ಎಲ್ಲ ಒಂದೊಂದಾಗಿ ಇದರಲ್ಲಿ ಹಾಕ್ಕೋಬೇಕು. ಈಗ ಸ್ವಲ್ಪ ನಾವು ಇದಕ್ಕೆ ಏನು ಮಾಡ್ಬೋದು ಅಂದರೆ, ಕೊತ್ತಂಬರಿ ಎಲ್ಲ ಹಾಕಿದ ಮೇಲೆ, ಕೊಬ್ಬರಿ ಎಲ್ಲ ಹಾಕಿದ ಮೇಲೆ ಇದನ್ನು ಸ್ವಲ್ಪ ಕೂಡ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ಚೆನ್ನಾಗಿ ಫ್ರೈ ಮಾಡಿಕೊಂಡು ಸ್ವಲ್ಪ ಧನಿಯಾ ಪುಡಿ, ಸ್ವಲ್ಪ ಒಂಚೂರು ನಾವು ಅರಿಶಿನ ಪುಡಿ ಹಾಕ್ಕೊಂಡು ಇದನ್ನು ನಾವೇನು ಮಾಡೋಣ, ರೆಡಿ ಮಾಡ್ಕೊಳ್ಳೋಣ. ಈ ರೀತಿ ಚೆನ್ನಾಗಿ ಬೇಯಿಸಿ ಫ್ರೈ ಆಗಿರುವಂಥ ಈ ಒಂದು ಐಟಮನ್ನು ನಾವೇನು ಮಾಡಬೇಕು, ತೆಗೆದುಕೊಂಡು ಜಾರಲ್ಲಿ ಹಾಕಬೇಕು. ಬಿಸಿ ಬಿಸಿ ಹಾಕಬೇಡಿ, ನಾನು ಸ್ವಲ್ಪ ಬಿಸಿ ಬಿಸಿ ಹಾಕ್ತಾಯಿದ್ದೀವಿ, ಆದರೆ ಅದನ್ನು ಚೆನ್ನಾಗಿ ಆರಿಸಿದ ಮೇಲೆ ಹಾಕಿ. ಈ ರೀತಿಯಾಗಿರುವಂಥದ್ದನ್ನು ತಗೊಂಡು ಕುಕ್ಕರಲ್ಲಿ ಸ್ವಲ್ಪ ಎಣ್ಣೆಯನ್ನು ಹಾಕ್ಕೊಂಡು ಚಿಕನನ್ನು ಫ್ರೈ ಮಾಡ್ಕೊಳ್ಳೋಣ. ಯಾಕೆಂದರೆ ಚಿಕನ್ನು ಸ್ವಲ್ಪ ಬೇಗ ಬೇಯಬೇಕು, Itikida ಬೇಳೆ ಬೇಗ ಬೆಂದೋಗ್ಬಿಡುತ್ತೆ. ಅದಕ್ಕೆ ಮೊದಲು ನಾವೇನು ಮಾಡಬೇಕಂದ್ರೆ ಚಿಕನ್ ಈ ರೀತಿಯಾಗಿ ಫ್ರೈ ಮಾಡಿಕೊಂಡು ಈಗಾಗಲೇ ರುಬ್ಬಿಟ್ಕೊಂಡಿರುವಂಥದ್ದನ್ನು ತೆಗೆದು ಅದರಲ್ಲಿ ಮಿಕ್ಸ್ ಮಾಡಿಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಈಗ ಕುಕ್ಕರ್ನ ಉಪ್ಪು ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ನಾವು ಅದನ್ನು ಮುಚ್ಚಿಬಿಡೋಣ. ಮುಚ್ಚಿಬಿಟ್ಟು ಒಂದೆರಡು ವಿಸಿಲು ಚಿಕನ್ನ ಅನುಸಾರವಾಗಿ ಒಂದು 2 ವಿಸಲ್ ಹಾಕಿ ತೆಗೆದು ನೋಡುವಾಗ ಈ ರೀತಿ ಬಹಳ ಚೆನ್ನಾಗಿ ಬೆಂದಿದೆ. ಇದನ್ನು ನಾವು ತೆಗೆದುಕೊಳ್ಳೋಣ, ಮಿಕ್ಸ್ ಮಾಡೋಣ. ಚೆನ್ನಾಗಿ ಮಿಕ್ಸ್ ಮಾಡಿ ನೋಡಿದ್ರೆ ಇನ್ನೂ ಕಾಳು ಹಾಕಿಲ್ಲ. ಕಾಳು ಯಾಕೆಂದರೆ ಬೇಗ ಬೆಂದೋಗ್ಬಿಡ್ತದೆ, ಅದನ್ನು ನೋಡ್ಕೊಂಡು ಹಾಕ್ಕೋಬೇಕು. ನಾವು ಈ ಕಾಳನ್ನು ಈಗ ಸೇರಿಸಿ ಒಂದು ವೇಳೆ ಒಂದು ವಿಸಿಲು ಮ್ಯಾಕ್ಸಿಮಮ್ ಸಾಕು, 2 ವಿಸಿಲ್ ಬೇಕಾಗಿಲ್ಲ. ಈಗ ನಾವು ಸ್ವಲ್ಪ ಟೇಸ್ಟ್ ಎಲ್ಲ ನೋಡಿಕೊಂಡು ನಮಗೆಷ್ಟು ಥಿಕ್ನೆಸ್ ಬೇಕು ನೀರು ಹಾಕ್ಕೊಂಡು ಅದನ್ನು ಮುಚ್ಚಿಟ್ಬಿಡೋಣ. ಈಗಾಗಲೇ 2-3 ವಿಸಿಲ್ ಚಿಕನ್ಗಾಗಿದೆ. ಇದೊಂದು ವಿಸಿಲ್ಲು, ಇದೇನೆಂದರೆ ಇದು ಆಗಿದೆ ನೋಡಿ, ಒಳ್ಳೆ ರೀತಿ ಬಂದಿದೆ. ಇದನ್ನು ನಾವೊಂದು ಬೌಲ್ಗೆ ತೆಗೆದುಕೊಂಡು ನಾವು ನೋಡುವಾಗ ಇದರ ಕಲರ್ ನೋಡ್ರಿ, ಇದರ ಒಂದು ಘಮ ಘಮ ಅನ್ನುವಂಥ ಸ್ಮೆಲ್ಲು ಎಷ್ಟು ಚೆನ್ನಾಗಿದೆ. ಇದನ್ನು ತೆಗೆದುಕೊಂಡು ಈಗ ನಮ್ಮ ಪ್ಲೇಟಿಗೆ ನಾವು ಸರ್ವ್ ಮಾಡ್ಕೊಳ್ಬೋದು. ಮುದ್ದೆಗೆ ಅಂದರೆ ಬಹಳ ಚೆನ್ನಾಗಿರುತ್ತೆ. ಇದರಲ್ಲಿ ಸ್ವಲ್ಪ ತುಪ್ಪ ಹಾಕ್ಕೊಂಡ್ರೆ ಇನ್ನೂ ಚೆನ್ನಾಗಿ ಟೇಸ್ಟ್ ಇರುತ್ತೆ. ಹಳ್ಳಿಯಲ್ಲಿ ಈ ರೀತಿಯಾಗಿ ತಗೊಂಡು ಒಳ್ಳೆ ರೀತಿಯಲ್ಲಿ ಇದನ್ನು ಸೇವನೆ ಮಾಡ್ತಾರೆ. ಇದುವರೆಗೂ ವಿಡಿಯೋ ನೋಡಿದ್ದಕ್ಕೆ thank you. ನಿಮಗೆ ಈ ರೀತಿ ಮಾಡ್ಕೊಳ್ಳಿ. Thank you for watching.